ನಮಸ್ತೆ ಎಲ್ರಿಗೂ, ನನ್ನ ಹೆಸರು ವಿಜಯಗೌಡ ಅಂತ. ನಮ್ಮ ಕಂಪ್ನಿ ಹೆಸರು ಬಂದು Aqua Irrigation and Agri Inputs ಅಂತ. ನಮ್ಮಲ್ಲಿ ನಮ್ಮ ಆಫೀಸ್ ಬಂದು S J P road town ಹಾಲಲ್ಲಿರೋದು. ನಮ್ಮಲ್ಲಿ ಏನು ಅಂದರೆ ಎಲ್ಲ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸು, ಫಿನೋಲೆಕ್ಸ್, ಸುಜಯ್, ನೆಟಾಫಿಮ್ ಎಲ್ಲ ಅಂಡರ್ ಒನ್ ರೂಫ್ ಆ ಥರ ಸಿಗೋದನ್ನು ನಾವು ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಪ್ರಾಡಕ್ಟ್ ಸೇಲ್ ಮಾಡೋದಲ್ದಲ್ಲೇ ಕನ್ಸಲ್ಟೇಷನ್ ಇರುತ್ತೆ, ಡಿಸೈನ್ ಪ್ರಾವಿಷನ್ ಇರುತ್ತೆ, ಟರ್ನ್ಕಿ ಪ್ರಾಜೆಕ್ಟ್ಸ್ ಇರುತ್ತೆ. ನಮ್ಮಲ್ಲಿ ಇರಿಗೇಷನ್ಗೆ ಸಂಬಂಧಪಟ್ಟಿದ್ದು ರೈಟ್ ಫ್ರಮ್ ಪಂಪಿಂದ ಸ್ಟಾರ್ಟ್ ಆದರೆ filter, venturi, pressure release valves, automation, ಪ್ರತಿಯೊಂದು ಐಟಮ್, ಇನ್ಲೈನ್ ಡ್ರಿಪ್ಲೈನು, ಸ್ಪ್ರಿಂಕ್ಲರ್, ರೇನ್ಗನ್ ಎಲ್ಲನೂ ಸಿಗುತ್ತೆ. ನಿಮ್ಮ ಕನ್ಸಲ್ಟೇಷನ್ ಸಹ ಕೊಡ್ತೀವಿ. ಏನು ಯೂಸ್ ಮಾಡಿಕೊಂಡ್ರೆ ಎಕಾನಮಿಕಲಾಗಿ ನೀವು ಇರಿಗೇಷನ್ ಮಾಡ್ಕೊಳ್ಬೋದು ಅಥವಾ best suggested best high yield ತಗೊಳ್ಳೋ ಅಂಥದಕ್ಕೆ ಏನು ಬೇಕಾಗುತ್ತೆ ಪ್ರಾಡಕ್ಟ್ ಅದನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಅದು ಬಿಟ್ಟು ನೆಕ್ಸ್ಟು ನಿಮಗೆ garden tools, implements, cutters, harvesting tools ಎಲ್ಲನೂ ಸಿಗುತ್ತೆ ನಮ್ಮಲ್ಲಿ. ಅದಲ್ಲದೆ ನಿಮಗೆ ರೈತರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೋಸ್ಕರ ಏನು ಮಾಡಿದ್ದೀವಿ, ಆನ್ಲೈನ್ ವೆಬ್ಸೈಟ್. ಇವಾಗೆಲ್ಲ ಏನಂದರೆ ಅಮೆಜಾನ್ನಲ್ಲಿ ಫಿಫ್ಟೀನ್ ಪರ್ಸೆಂಟ್ ಕಮಿಷನ್ ಕೊಟ್ಟು ತೊಗೊಳ್ಬೇಕಾಗತ್ತೆ, ಸೆಲ್ಲರ್ಸ್ ಕಮಿಷನ್ ಕೊಡ್ತಾರೆ, ಆನ್ಲೈನ್ ಡೆಲಿವರಿ ಆಗುತ್ತೆ, ಕೆಲವು ಕೆಲಸ ಫೇಕ್ ಪ್ರಾಡಕ್ಟ್ಸ್ ಬರುತ್ತೆ. ನಮ್ಮಲ್ಲಿ ಎಲ್ಲ ಥರದ ಬ್ರ್ಯಾಂಡ್ಗಳದ್ದು ಕಂಪ್ನಿ ಒಂದೇ ವೆಬ್ಸೈಟಲ್ಲಿ ಸಿಗೋ ಥರ ಮಾಡಿದ್ದೀವಿ at very reasonable cost, very reasonable cost door delivery ಆಗುತ್ತೆ ನಿಮಗೆ ಮನೆಗೆ. ಆಕ್ವಾ ಆಗ್ರೋ ಡಾಟ್ ಕಾಮ್ ಅಂತ, aqua hyphen agro dot com ಅಂತ ಇಲ್ಲಿದೆ, ನಿಮ್ಗೆ ಇಲ್ಲಿರುತ್ತೆ. ಬೈ ಆನ್ಲೈನ್ ಅಂತ ಇದೆ, ಆಕ್ವಾ ಆಗ್ರೋ ಡಾಟ್ ಕಾಮ್ ಅಂತ ಇರುತ್ತೆ. ಮತ್ತು ನಮ್ಮಲ್ಲಿ ವಿಶೇಷತೆ ಏನಂದರೆ ನಾವು ವಿ ಕೆ ಪ್ಯಾಕಿಗೆ ಡಿಸ್ಟ್ರಿಬ್ಯೂಟರ್ಸು, ಫಿನೋಲೆಕ್ಸ್ಗೆ ಡಿಸ್ಟ್ರಿಬ್ಯೂಟರ್ಸು, ರಿವಿಲಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ಸ್, ಅದಲ್ಲದೆ ನಮ್ಮದೇ ಒಂದು ಪ್ರೊಡಕ್ಷನ್ ಇದೆ ಆಕ್ವಾ ಇರಿಗೇಷನ್ ಅಂತ. ಇದೆಲ್ಲ ಬಂದು ಲಪೇಟಾ ಪೈಪ್ ಅಂತ. ಇವಾಗೆಲ್ಲ ಲೀಸ್ ಲ್ಯಾಂಡ್ಸ್ ಇಟ್ಕೊಂಡಿರ್ತಾರೆ ಅಥವಾ ಹೊಸದಾಗಿ ಜಮೀನು ತೊಗೊಂಡು ಇನ್ವೆಸ್ಟ್ ಮಾಡಲಿಕ್ಕೆ ಜಾಸ್ತಿ ಆಗೋದಿಲ್ಲ ಅಂದಾಗ they use this. ಇದೇನು ಅಂದರೆ ನಿಮಗೆ ರೋಲ್ ಮಾಡಿ ಡ್ರಿಪ್ ಮಾಡ್ಬೋದು, ಸ್ಪ್ರಿಂಕ್ಲರ್ ಮಾಡ್ಬೋದು, ಗಿಡಗಳಿಗೆ ಹಾಸಕ್ಕೆ ಯೂಸ್ ಮಾಡ್ಬೋದು, ರೇನ್ ಪೈಪ್ ಸಿಗುತ್ತೆ.
ಗಿಡಗಳಿಗೆ ಹಾಯ್ಸಕ್ಕೆಲ್ಲ.
ಇದು ಬಿಟ್ಟು ನಿಮಗೆ ಈ ಥರ ಸ್ಮಾಲ್ ಸ್ಮಾಲ್ ಕಾಂಪೊನೆಂಟ್ಸ್ ಇದೆಲ್ಲ ಏನು ಅಂದರೆ ಡ್ರಿಪ್ಪರ್ಸ್ ಅಂತ ಹೇಳ್ತೀವಿ, ಡ್ರಿಪ್ ಎಮಿಟರ್ಸ್ ಅಂತ ಹೇಳ್ತೀವಿ. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಇದು micro fittings,
Okay sir.
Micro fittings ಅಂತ ಇದೆ. ಮೈಕ್ರೋ ಫಿಟ್ಟಿಂಗ್ಸಲ್ಲಿ ಒಂದು ಸಣ್ಣ dummy connector, three M M pin connectors, T, micro taps, drippers. ನಮ್ಮಲ್ಲಿ ಲ್ಯಾಟ್ರಲಲ್ಲಿ brown colour, white colour, black colour ಬರುತ್ತೆ. ಮತ್ತು ಇಲ್ಲಿ ನೀವು ನೋಡೋದಾದರೆ ಫಿಟ್ಟಿಂಗ್ಸು ಎಲ್ಲ ಕ್ವಾಲಿಟಿ ಫಿಟ್ಟಿಂಗ್ ಸಿಗುತ್ತೆ, ಯಾವುದೋ ಲೋಕಲ್ಲು ಕಟ್ಟಾಗೋದು. ಸಾಮಾನ್ಯವಾಗಿ ಇವಾಗೆಲ್ಲ ರೈತರುಗಳೇನಂದರೆ ಈ ಥರದ್ದು ಈಸಿ ಮಾಡ್ಕೊಳ್ಳಿಕ್ಕೆ ಅಂತ ಈ ಥರ ಫಿಟ್ಟಿಂಗ್ಸ್ ಕೊಡ್ತಾರೆ. ಇದೆಲ್ಲ ಬಿಸಿಲುಗಳಿಗೆ ಬೇಗ ಒಣಗುತ್ತೆ, ಕಟ್ಟಾಗ್ಬಿಡುತ್ತೆ. ನಾವು ಸಜೆಸ್ಟ್ ಮಾಡಿದ್ರು most of them easy to work ಅಂತ, ಈಸಿ ಟು ಯೂಸ್ ಅಂತ ತೊಗೊಂಡೋಗ್ತಾರೆ, ಬಿಸಿಲು ಕಟ್ಟಾಗತ್ತೆ.
ಸರ್, ಅದು ರೈತರು ಕಂಪ್ಲೇಂಟ್ಸ್ ಅದೇ ಸರ್, ಅದು ಜಾಸ್ತಿ ಬಿಸಿಲು ಬಂದ್ರೆ ಮುರಿಯುತ್ತೆ ಅಂತ ಹೇಳ್ತಾರೆ ಸರ್.
ಕ್ವಾಲಿಟಿ ಅದನ್ನು ನಾವು ಮಾಡಬೇಡಿ ಅಂತ ಹೇಳ್ತೀವಿ. ಏನಕ್ಕೆ ಏನಾಗುತ್ತೆ, ಪಿ ವಿ ಸಿ ಪೈಪ್ ಕಂಪ್ನಿಗಳು ಅವ್ರದ್ದು ಪಿ ವಿ ಸಿ ಪೈಪ್ಸ್ ಜಾಸ್ತಿ ಯೂಸ್ ಆಗಲಿ ಅನ್ನೋದು ನೀವು ಇದನ್ನು ಇಂಟ್ರಡ್ಯೂಸ್ ಮಾಡೋದು. ಅದು ರೀಸೆಂಟಾಗಿ ಅಡಿಕೆ ಡೆವಲಪ್ಮೆಂಟ್ ಜಾಸ್ತಿ ಆಯ್ತಲ್ಲ, ಹಾಗಾಗಿ ಇದನ್ನು ರೈತರೇ ಸ್ವತಃ ಮಾಡ್ಕೊಳ್ಳಿಕ್ಕೆ easy, correct. But maintenance ultimately ನಾವು ಎಂಡ್ ಯೂಸೇಜು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅನ್ನೋದು ನೋಡ್ಬೋದು. ನಮ್ಮಲ್ಲಿ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ರಬ್ಬರು ಗ್ರಾಮೆಟ್ ಆಗ್ತಾ ಇರಲಿಲ್ಲ ಮುಂಚೆ. ಲೋಕಲ್ ಐವತ್ತು ಪೈಸಾ ಒಂದು ರೂಪಾಯಿ ಇದು ಕನೆಕ್ಟರ್ಗಳೆಲ್ಲ ತೊಗೊಂಡು ಹಾಕಿದ್ರೆ ಲೀಕೇಜು ಕಿತ್ಕೊಳ್ಳೋದು ಸಾಮಾನ್ಯ ಇದ್ದೇ ಇರುತ್ತೆ. ಇವಾಗ ನೀವು ಒಳ್ಳೆ ಕ್ವಾಲಿಟಿ ರೇಮಂಡ್ಸ್ ಬಟ್ಟೆ ತೊಗೊಂಡು ಲೋಕಲ್ ಗುಂಡಿ ಹಾಕೊಂಡು ಕಿತ್ತೋಯ್ತು ಅಂದರೆ ವೇಸ್ಟೇ ಅದು, ನೀವು ರೇಮಂಡ್ಸ್ ಬಟ್ಟೆ ಹಾಕಿರೋದು. ಹಾಗಾಗಿ ಒಳ್ಳೆ ಕ್ವಾಲಿಟಿ ಫಿಟ್ಟಿಂಗ್ಸ್ ಹಾಕೊಳ್ಳಿ, ನಿಮ್ಗೆ ಹದಿನೈದರಿಂದ ಇಪ್ಪತ್ತು ವರ್ಷ. Say for example Jain, Finolex, Netafim ಹತ್ರ ಒಳ್ಳೆ ಕಂಪ್ನಿದು ಹಾಕೊಳ್ಳಿ. ನೆಕ್ಸ್ಟ್ ಇದು ಥ್ರೆಡೆಡ್ ಫಿಟ್ಟಿಂಗ್ಸ್ ಅಂತ ಹೇಳ್ತೀವಿ. ಇವಾಗ ನೀವು ಇದು ಮುರಿಯುತ್ತೆ ಅಂತೀರಲ್ಲ, ಇದು ಮುರಿಯೋದಿಲ್ಲ, ಥ್ರೆಡ್ ಇರುತ್ತೆ. ಇದು ಮುರಿದ್ರೆ ಮತ್ತೆ ನೀವು ಗಮ್ ಹಾಕಬೇಕು, ಬಿಚ್ಚಬೇಕು. ಇವಾಗ ಸಾಮಾನ್ಯ ಕೆಲವರು ಗಮ್ಮೆ ಹಾಕೋದಿಲ್ಲ ಮುರಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದು ಥ್ರೆಡೆಡ್ ಇರುತ್ತೆ. ಇದು ಡ್ರಿಪ್ ಟೇಪ್ ಅಂತ ಕೇಳಿರ್ತೀರ, ತೆಳು, ಆ ಡ್ರಿಪ್ ಟೇಪ್ ಫಿಟ್ಟಿಂಗ್ ಸಿಗುತ್ತೆ. ಇದು ಪ್ಲೇನ್ ಸಾಕೆಟ್ ಫಿಟ್ಟಿಂಗ್ಸ್ ಅಂತ ಹೇಳ್ತೀವಿ. ಇದು ರೇನ್ ಪೈಪ್ ಫಿಟ್ಟಿಂಗ್ಸು.
ಇಲ್ಲಿ ನಿಮ್ಮಲ್ಲಿ ಹಲವಾರು ಥರ ಡ್ರಿಪ್ಪರ್ಗಳಿದೆ, ಎಮಿಟರ್ಸು. ಇದು ಫಸ್ಟ್ ಒನ್ ಏನು ನೋಡ್ತೀರಾ, ಅಡ್ಜಸ್ಟಬಲ್ ಎಮಿಟರ್ ಅಂತ. Zero to seventy litres, four to seventy litres ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ನಾಲ್ಕರಿಂದ ಎಪ್ಪತ್ತು ಲೀಟ್ರು ನೀವು ಅಡ್ಜಸ್ಟ್ ಮಾಡ್ಬೋದು, ಏನು ಬೇಕೋ ಸೆಟ್ ಮಾಡ್ಬೋದು. ನೀವು ಅಡಕೆಗೆ ಬೇಕಾದ್ರೂ ಮಾಡ್ಬೋದು, ತೆಂಗಿಗೆ ಬೇಕಾದ್ರೂ ಮಾಡ್ಬೋದು, ಬಾಳೆ, ಪಪ್ಪಾಯ, ಏನು citrus fruits, plants, fruit plants ಏನಕ್ಕೆ ಬೇಕಾದ್ರೂ ಮಾಡ್ಬೋದು. ಬಟ್ ಇದನ್ನು ನಾನು ಸಜೆಸ್ಟ್ ಮಾಡೋದಿಲ್ಲ. ಇದನ್ನು
ನಿಮಿಷ ಇಲ್ಲಿದ್ದಾವಲ್ಲ,
ಸೊ ಇದು ಅಡ್ಜಸ್ಟಬಲ್ ಡ್ರಿಪ್ಪರ್ಸ್ ಅಂತ ಹೇಳ್ತೀವಿ. Four to seventy litres adjust ಮಾಡ್ಬೋದು. ನಿಮಗೆ ತರಕಾರಿಯಿಂದ ಹಿಡಿದು ಬಾಳೆ, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು, ಗಾರ್ಡನ್ಗಳಲ್ಲಿ ಇವಾಗ ಸಾಮಾನ್ಯವಾಗಿ ಕೈ ತೋಟ ಮಾಡೋರು ಎಲ್ಲ ಥರ ಬೆಳೆಗಳು ಹಾಕಿರ್ತಾರೆ. ಒಂದೇ ಡ್ರಿಪ್ಪರ್ ತೊಗೊಂಡೋಗಿ ಹಾಕ್ಲಿಕ್ಕಾಗಲ್ಲ, ಅಡ್ಜಸ್ಟಬಲ್ ಬರುತ್ತೆ. ಇದು ಬಂದು ಫಿಕ್ಸ್ಡ್ ಫಿಕ್ಸ್ಡ್ ಡ್ರಿಪ್ಪರ್ಸ್ ಅಂತ ಹೇಳ್ತೀವಿ. ಅಂದರೆ ಗಂಟೆಗೆ ನಾಲ್ಕು ಲೀಟ್ರು, ಎಂಟು ಲೀಟ್ರು, ಈ ಥರ ಗಂಟೆಗೆ ನಾಲ್ಕು ಲೀಟ್ರು, ಎಂಟು ಲೀಟ್ರು ಕೊಡುವಂಥದ್ದು. ಇದು ಇದು ಅಡ್ಜಸ್ಟಬಲ್ ಬರೋದಿಲ್ಲ ಸರ್.
ಅಡ್ಜಸ್ಟ್ ಮಾಡ್ಕೋಬೋದಾ ಸರ್?
ಇದ್ರೊಳಗೆ ಏನು ಅಂದರೆ ತ್ರೀ ಕಾಂಪೊನೆಂಟ್ಸ್ ಇರುತ್ತೆ.
ಹಾಂ ಸರ್.
ಒಳಗಡೆ ಫಿಲ್ಟರ್ ಇರುತ್ತೆ, ಸ್ಪೆಸಿಫಿಕ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ.
ಫಿಲ್ಟ್ರೂ ಇರುತ್ತೆ. ಓಕೆ.
ಇವಾಗ ಉದಾಹರಣೆ ಅದನ್ನು ತೋರಿಸ್ತೀನಿ ನಿಮಗೆ. ಇದು ಇವಾಗ ಇದು ಫಿನೋಲೆಕ್ಸ್ದು, ಇದು two litres, four litres, eight litres, fourteen litres ಅಂತ. ಇದರೊಳಗೆ ಏನು ಅಂದರೆ ಟೂ ಕಾಂಪೊನೆಂಟ್ಸ್, ಇದ್ರ ಮಧ್ಯದಲ್ಲಿ ಒಂದು ಇದು ಇರುತ್ತೆ. ಇದು ಬಂದು ನಿಮಗೆ ಸ್ಪೆಸಿಫಿಕ್ ಡಿಸ್, ಇದು ಓಪನೇಬಲ್ ಇರುತ್ತೆ.
ಹ್ಞೂ
ಇದೆಲ್ಲ ನಿಮಗೆ ಇಸ್ರೇಲಲ್ಲಿ ಡಿಸೈನ್ ಆಗಿರುತ್ತೆ, ಕ್ವಾಲಿಟಿ ಇರುತ್ತೆ.
ಹ್ಞೂ
ಸಾಮಾನ್ಯವಾಗಿ ರೈತರುಗಳಿಗೆ ಗೊತ್ತಾಗೋದಿಲ್ಲ ನೋಡಿ. ಇದ್ರ ಫ್ಲೋ ಪಾತ್ ಒಳಗಡೆ ಹೇಗೆ ಫ್ಲೋ ಪಾತ್ ಇದೆ, ಇದ್ರೊಳಗೆ ಸುಮ್ಮನೆ ಏನೋ ಕಡ್ಡಿ ಥರ ಇದೆ. ಫ್ಲೋ ಪಾತ್ಗಳು ಯೂನಿಫಾರ್ಮಿಟಿ ಇರಲ್ಲ. ನಿಮ್ಗೆ ಯಾವಾಗ ನೀರಿನಲ್ಲಿ ಗೊಬ್ಬರ ಮಿಕ್ಸ್ ಮಾಡಿ ನಾನು ಪ್ರತಿಯೊಂದು ಗಿಡಕ್ಕೂ ಸಮಾನವಾಗಿ ನೀರು ಹೋಗಬೇಕು ಅಂತ ಹೇಳ್ತೀವಿ, ಒಳ್ಳೆ ಕ್ವಾಲಿಟಿ ಡ್ರಿಪ್ಪರ್ಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ.
ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಬೋರ್ಗಳಲ್ಲಿ ಸ್ವಲ್ಪ ಮಣ್ಣು ಥರದ್ದು ನುಸೆ ಥರ ಬರ್ತಾ ಇರುತ್ತೆ, ಅದರಿಂದ ಏನೋ ಪ್ರಾಬ್ಲಮ್ ಆಗುತ್ತಾ? ಅದು ಕಟ್ಟೋ problem?
white white ಪೌಡ್ರ್ಗಳು ಬ್ಲ್ಯಾಕೇಜು.
Definitely yes sir. ಇವಾಗ ನಾವು ಮನುಷ್ಯರಿಗೆ ಮನುಷ್ಯ ಕಿಡ್ನಿ ಇಲ್ಲ ಅಂದರೆ ನಡೆಯುತ್ತಾ ಅನ್ನಂಗೆ ಕೇಳ್ದಂಗೆ ಆಯ್ತು ನೀವು.
ಹಾಂ ಹಾಂ.
ಕಿಡ್ನಿ ಅವಶ್ಯಕತೆ ಕಂಟಿ ಕಂಟಿನ್ಯೂಸ್ ಬೇಕೇ ಬೇಕದು. ಕಿಡ್ನಿ ಇಲ್ಲದೇ ಆಗೋದಿಲ್ಲ. ನಿಮ್ಗೇನು ಅಂದರೆ ಫಿಲ್ಟರ್ಸ್ ಹಾಕ್ಬೇಕಾಗತ್ತೆ. ನಿಮ್ಮ ನೀರಿನಲ್ಲಿರೋ ಬಾಳೆ ತೆಂಗುಗೆ ನಿಮ್ಗೆ ಯೂಶಲಿ ಬಾಳೆ ಬಂದು ನಿಮಗೆ water loving plant, forty to seventy ಲೀಟರ್ಸ್ವರೆಗೂ discharge ಕೇಳೋದು, ನೀರು ಕೇಳುತ್ತೆ ಅದು ಫಲ ಬಿಡೋ ಟೈಮ್ಗೆ.
ಬಾಳೆ ತೆಂಗಿಗೆ ಯಾವ್ದು ರೆಫರ್ ಮಾಡ್ತೀರಾ ಸರ್? ಓಕೆ.
ಸೊ ಅವಾಗೆಲ್ಲ ಫೋರ್ಟೀನ್ ಲೀಟರ್ಸ್ ಡಿಪ್ಪರ್ ಎರಡು ಇಲ್ಲ ಮೂರು ಹಾಕೊಳ್ಳಿ ಅಂತ ಹೇಳ್ತೀವಿ. ಕೆಲವರು ಮೈಕ್ರೋ ಸ್ಪ್ರಿಂಕ್ಲರ್ಸ್ ಈಗ ಇವಾಗ ಇವಾಗ ಈ ಥರ ಮಿಸ್ಟರ್ಸ್ಗಳು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ತೆಂಗಿಗೆ. ಹಾಂ, ಸುತ್ತ ಎಷ್ಟು ಫೀಟು ಹೊಡೆಯುತ್ತೆ ಸರ್ ಅದು?
ತೆಂಗುಗೆ ಯೂಸ್ ಮಾಡ್ತಾರೆ, ಬಾಳೆಗೆ ಯೂಸ್ ಮಾಡ್ತಾರೆ. ಇದು ಅಪ್ಪ ಒಂದು two to three feet radius ಬರುತ್ತೆ, ಒಂದು ಸೈಡ್ ಎರಡರಿಂದ ಮೂರು ಅಡಿ ಬರುತ್ತೆ.
ಹಾಂ, ಎಡೆ ಎಷ್ಟು? ಓಕೆ ಓಕೆ.
ಇದು ಮಿಸ್ಟರ್ಸ್ ಯೂಸ್ ಮಾಡ್ತಾರೆ. ಕೆಲವರು ಮೈಕ್ರೋ ಸ್ಪ್ರಿಂಕ್ಲರ್ಸು ಯೂಸ್ ಮಾಡ್ತಾರೆ, ಈ ಥರ ಮೈಕ್ರೋ ಸ್ಪ್ರಿಂಕ್ಲರ್ಸು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಇದು ಅಕ್ವಾ ಅಕ್ವಾ ಮಿನಿ ಬಟರ್ಫ್ಲೈ ಅಂತ ಹೇಳ್ತೀವಿ.
ಇದು ಎರಡನೇದು.
ಇದು ಇದೆಲ್ಲ ಪ್ಲೇನ್ ಸಾಕೆಟ್ ಫಿಟ್ಟಿಂಗ್ಸ್ ಅವಲ್ಲೇ ತೋರಿಸಿದ್ವಲ್ಲ, ಗ್ರೀನ್ ಕಲರ್, ಅದ್ರೊಳಗೆ ಬೇರೆ ಕಲರ್ ಬರುತ್ತೆ.
ಓಕೆ.
ಇದ್ರೊಳಗೆ ಟೀ ಎಲ್ಬೋ ಮುಕ್ಕಾಲು ಇಂಚಿಂದು, ಅರ್ಧ ಇಂಚು, ಒಂದು ಕಾಲು, ಒಂದೂವರೆ ಎಲ್ಲ ಬರುತ್ತೆ. ಇದೆಲ್ಲ ಕ್ವಾಲಿಟಿ ಡ್ರಿಪ್ಪರ್ಸು. ಇದಾಗೇನು ಇದು ಬೇರೆ ಡಿಫ್ರೆಂಟ್ ಟೈಪ್ ಆಫ್ ಮಿಸ್ಟ್. ಸ್ವಲ್ಪ ಇದೆಲ್ಲ ಏನಂದರೆ ಲೇಸರ್ ಪಂಚ್ ರೋಲ್ಸ್ ಆಗಿರುತ್ತೆ. ಇದು ಕಂಪಲ್ಸರಿ ಫಿಲ್ಟರ್ ಹಾಕ್ಲೇಬೇಕಾಗುತ್ತೆ, ಬಟ್ ಕ್ವಾಲಿಟಿ ಡ್ಯೂರಬಿಲಿಟಿ ಜಾಸ್ತಿ. ಇವಾಗ ಇದೆಲ್ಲ ನಿಮ್ಗೆ ಏನಾಗುತ್ತೆ, ಇದು ಅಷ್ಟೇ ಬಿಸಿಲಿಗೆ ಒಣಗುತ್ತೆ, ಕಟ್ಟಾಗತ್ತೆ ಗ್ರೀನ್ ಕಲರ್ದೆಲ್ಲ
ಇವೆಲ್ಲ sixteen M M twenty M ಎಮ್ಗೆಲ್ಲ install ಮಾಡ್ಬೋದಾ
ಮಾಡ್ಬೋದು. ಈ ಥರ ಬಾರ್ ಬಿದ್ದಾಗ ನೀವು ಲ್ಯಾಟ್ರಲ್ ಡೈರೆಕ್ಟಾಗಿ ಹಾಕ್ಬೋದು, ಟ್ಯೂಬ್ ಇಲ್ದಲ್ಲೇ ಟ್ಯೂಬ್ ಇಲ್ದಲ್ಲೇ ಡೈರೆಕ್ಟ್ ಡೈರೆಕ್ಟಾಗಿ ಲ್ಯಾಟ್ರಲ್ ಹೋಲ್ ಮಾಡಿ ಪಂಚ್ ಮಾಡಿ ಡೈರೆಕ್ಟಾಗಿ ಫಿಕ್ಸ್ ಮಾಡ್ಬೋದು.
ಲ್ಯಾಟ್ರಲ್ಗೆ? ಓಕೆ. ಹಾಂ, ಸ್ಪ್ರಿಂಕ್ಲರ್ ಥರ ವರ್ಕ್ ಮಾಡುತ್ತಾ ಇದು?
ಸ್ಪ್ರಿಂಗ್ ಮಿಸ್ಟರ್ಸ್ ಅಂತ ಹೇಳ್ತೀವಿ ಇದಕ್ಕೆ.
ಹಾಂ,
ಮಿಸ್ಟರ್ಸ್ ಅಂದರೆ ಹೊಗೆ ದುಂಬಿ ಬಂದಂಗೆ ಬರುತ್ತೆ, ಪ್ರೆಷರ್ ಜಾಸ್ತಿ ಕೊಟ್ಟಷ್ಟು ದುಂಬಿ ಬಂದಂಗೆ ಬರುತ್ತೆ.
ಹಾಂ.
ಸೊ ಅದು ಬಿಟ್ಟು ನಿಮಗೆ ಕ್ವಾಲಿಟಿ ಟ್ಯಾಪ್ಸ್, ನಿಮಗೆ ಕ್ವಾಲಿಟಿ ವ್ಯತ್ಯಾಸ ತೋರಿಸ್ಬೇಕು ಅಂದರೆ ಕ್ವಾಲಿಟಿ ಆಫ್ the difference. ಇದು ಎರಡು ಹದಿನಾರು ಎಮ್ ಎಮ್ ಟ್ಯಾಪ್, ಇದು ಹದಿನಾರು ಎಮ್ ಎಮ್ ಟ್ಯಾಪ್. ಇದು ಎರಡು ರೂಪಾಯಿ ಇರುತ್ತೆ, ಇದು ಇಪ್ಪತ್ತು ರೂಪಾಯಿ ಇರುತ್ತೆ.
ಇದು ಸ್ವಲ್ಪ ಹೆವಿಯಾಗಿದೆ, ನೋಡೋಕ್ಕೆ ಗೊತ್ತಾಗ್ತಾ ಇದೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ ನಿಮಗೆ, ನಿಮ್ಗೆ ಆರಾಮಾಗಿ ನಿಮಗೆ ಲೈಫ್ ಬರುತ್ತೆ. ಬಟ್ ಅಫ್ಕೋರ್ಸ್ ನಾವು ಓಪನ್ ಫೀಲ್ಡಲ್ಲಿ ಇಲ್ದಾಗ ರೈತರಿಗೆ ಇವಾಗ ಒಂದು ಸಾವಿರ ತೊಗೊಂಡು ಹೋಗ್ತಾರೆ, ಇದು ಎರಡು ರೂಪಾಯಿ ಎರಡು ಸಾವಿರ ಆಗುತ್ತೆ, ಇದನ್ನ ಇಪ್ಪತ್ತು ಸಾವಿರ ರೂಪಾಯಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಟ್ವೆಂಟಿ ರುಪೀಸ್ ಬೀಳುತ್ತೆ ಇದು.
ಇದು ಎಷ್ಟು ರೂಪಾಯಿ ಒಂದು ಪೀಸು?
ಟ್ವೆಂಟಿ ರುಪೀಸ್ ಕಾಸ್ಟ್ ಬರುತ್ತೆ.
ಸರ್, ಇವಾಗ ಬಿಸಿಲು ಬಿಟ್ಕೊಳ್ಳಿ ಅದು ವಾಲ್ ಏನಾರ ವಾಪಸ್ ಬರೋದು, ರಿಮೂವ್ ಆಗೋದು ಆ ಥರ?
ಅವಾಗ ಇದೇನೂ ಆಗೋದಿಲ್ಲ. ಇದು ಖಂಡಿತವಾಗ್ಲೂ ಹೆಲಿಕಾಪ್ಟರ್ ಥರ ಮೇಲ್ಗಡೆ ಹ್ಯಾಂಡಲ್ ಆರೋಗುತ್ತೆ, ಕಟ್ ಆಗೋದು, ಮುರಿಯೋದು ಎಲ್ಲನೂ ಇದ್ದೇ ಇರುತ್ತೆ. ಸಿ ಅಲ್ಟಿಮೇಟ್ಲಿ ನಾವು ಬಿಸ್ನೆಸ್ ಮಾಡೋರು, need of the hour, but ಹೇಳ್ಕೊಡ್ತೀವಿ ಇದು ಕ್ವಾಲಿಟಿ ಈಗಿರುತ್ತೆ, ಇಷ್ಟು ಲೈಫ್ ಇರುತ್ತೆ ಅನ್ನೋದನ್ನು. ಇವಾಗ ಕೆಲವು ಎಲ್ಲರೂ ಅಫೋರ್ಡ್ ಮಾಡಲಿಕ್ಕೂ ಆಗೋದಿಲ್ಲ, ಎಲ್ಲ ಕ್ವಾಲಿಟಿನೇ ಬೇಕು ಅನ್ನೋದನ್ನು. ಇಲ್ಲಿ ನೋಡ್ತಾ ಇರೋದು ಸನ್ಯಾ ಮೇಡ್ ಇನ್ ತೈವಾನ್ ಅನ್ನೋದು ಪ್ರಾಡಕ್ಟ್ಸ್. ಇವಾಗ ನಿಮ್ಗೆ ಲೋಕಲ್ ಮಾರ್ಕೆಟಲ್ಲಿ ಸಿಗುತ್ತೆ, ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಇದೆಲ್ಲ ಸಿಗುತ್ತೆ. ಇದೇನೋ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಬಟ್ ಕ್ವಾಲಿಟಿ ಆ್ಯಂಡ್ ಲೈಫ್ ಡ್ಯೂರಬಿಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಸಿಕೇಚರ್ಸ್ ಅಂತ ಹೇಳ್ತೀವಿ. ರೇಷ್ಮೆ ಕಡ್ಡಿ ಕಟ್ ಮಾಡಲಿಕ್ಕೆ, ಹಣ್ಣು ಹೂವು ತರಕಾರಿಗಳು ಕಟ್ ಮಾಡೋಕ್ಕೆ, ಪ್ರೂನ್ ಮಾಡೋಕ್ಕೆ, ಇದಕ್ಕೆಲ್ಲ ಲೋಪರ್ಸ್ ಅಂತ ಹೇಳ್ತೀವಿ. ಲೂಪರ್ಸ್ ಏನು ಬಂದು ರೇಷ್ಮೆ ಕಡ್ಡಿ, ದಪ್ಪ ಕಡ್ಡಿ ಕಟ್ ಮಾಡ್ತೀವಿ, ರೋಸ್ ಕಡ್ಡಿ, ಸ್ಟೆಮ್ಸ್ ಆ ಥರ ಕಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ, ಮ್ಯಾಂಗೋ ಪ್ರೂನಿಂಗ್ ಯೂಸ್ ಮಾಡ್ತೀವಿ. ಇದೆಲ್ಲ ಡಿಫ್ರೆಂಟ್ ವೆರೈಟೀಸ್ ಆಫ್ ಲೂಪರ್ಸ್. ಇದರೊಳಗೆ ಟೆಲಿಸ್ಕೋಪಿಕ್ ಲೂಪರ್ಸು ಬರುತ್ತೆ. ಇವಾಗ ನಿಂಬೆ ಗಿಡದಲ್ಲಿ ಮುಳ್ಳಿರುತ್ತೆ, ಕೈ ಒಳಗೆ ಹಾಕ್ಲಿಕ್ಕಲ್ಲ, ಈ ಥರ ಎಕ್ಸ್ಟೆಂಡ್ ಮಾಡಿ ಒಂದು ಎಂಟು ಅಡಿ ಹತ್ತು ಅಡಿ ಕಟ್ ಮಾಡುವಂಥದ್ದು ಬರುತ್ತೆ. ಟೆಲಿಸ್ಕೋಪಿಕ್ ಲೂಪರ್ಸ್ ಅನ್ನೋದು ಬರುತ್ತೆ.
ಸರ್, ಕಾಸ್ಟ್ ಏನಾಗುತ್ತೆ?
ಇದು ನಿಮ್ಗೆ ಇದು ಅಪ್ರಾಕ್ಸಿಮೇಟ್ಲಿ ಒಂದು ನಿಮಗೆ ಟೂ ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ two thou three thousand two ಹಂಡ್ರೆಡ್ವರೆಗೂ ಬೇರೆ ಬೇರೆ ಮಾಡಲ್ಸ್ ಬರುತ್ತೆ. ಇದರೊಳಗೆ ಬೇರೆ ಬೇರೆ ಮಾಡಲ್ಸ್ ಬರುತ್ತೆ.
ಸರ್, ಡೆಲಿವರಿ ಬೇಕಾದ್ರೆ ನೀವೇ ಕೊಡ್ತೀರಾ?
ಡೆಲಿವರಿ ನಮ್ಗೆ ಆನ್ಲೈನ್ ವೆಬ್ಸೈಟ್ ಇದೆ sir, aqua agro dot com ಅಂತ. ಆನ್ಲೈನ್ ನೀವು ವೆಬ್ಸೈಟಲ್ಲಿ ಬುಕ್ ಮಾಡಿದ್ರೆ ನಿಮ್ಗೆ ಡೋರ್ ಡೆಲಿವರಿ ಆಗುತ್ತೆ. ಇಲ್ಲ ನಮ್ಮದು ಆಫ್ಲೈನ್ ನಂಬರ್ ಇದೆ, nine zero three six three six eight three zero seven ಅಂತ ಆಫೀಸ್ ನಂಬರ್ ಅದು. ಆ ನಂಬರ್ ನೀವು ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ಆರ್ಡರ್ ಬುಕ್ ಮಾಡೋದು ನಿಮಗೆ ಯಾವ ಡಿಸ್ಟ್ರಿಕ್ಟು ಥ್ರೂ ಔಟ್ ಅಕ್ರಾಸ್ ಇಂಡಿಯಾ ನಾವು ಟ್ರಾನ್ಸ್ಪೋರ್ಟ್ ಬುಕ್ಕಿಂಗ್ ಮಾಡಿಕೊಡ್ತೀವಿ. ಟೂ ಪೇ ಬೇಸಿಸಲ್ಲಿ ಬುಕ್ ಮಾಡಿಕೊಡ್ತೀವಿ. ಸೊ ಇದೆಲ್ಲ ಹೆಡ್ ಶಿಯರ್ಸ್ ಅಂತ ಗಾರ್ಡನ್ಗಳಲ್ಲಿ ಶೇಪಿಂಗಿಗೆ ಯೂಸ್ ಮಾಡೋವಂಥದ್ದು. ಇದು ಇದೆಲ್ಲ ಹೆಡ್ ಶಿಯರ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಸಾಸ್, ಮರಗಳನ್ನ ಪ್ರೂನ್ ಮಾಡೋಕ್ಕೆ, ಮರ ಸವರೋದಕ್ಕೆ. ಸಿ ಬೇಸಿಕಲಿ ಇವಾಗ ನಿಮಗೆ ಚೈನೀಸ್ ಸಾಸು ಬರುತ್ತೆ. ಇದೆಲ್ಲ made in Taiwan, curved saw ಅಂತ ಹೇಳ್ತೀವಿ ಇದಕ್ಕೆ. ನೀವು ಒಂದು ಇದನ್ನು ನೀವು ಹುಣಸೆ ಮರ, ಈಚಲು ಮರ, ಟೀ ಕುಡ್ಡು, ಸಾರ್ವೆ ಮರ ಎಲ್ಲ ಸವರ್ಲಿಕ್ಕೆ ತೊಗೊಂಡು ಹೋಗ್ತಾರೆ. ನಿಮ್ಮ normal blades, local Chinese blades ಎಲ್ಲ ತೊಗೊಂಡ್ರೆ,
ಸ್ಟಾಪ್ ಮಾಡಿದ್ದೀನಿ.
ಹಾಂ, ಇದು ಚೈನೀಸ್ ಕಟ್ಟರ್ಸ್ಗೂ ಚೈನೀಸ್ ಬ್ಲೇಡ್ಸ್ಗೂ ತೈವಾನ್ ಬ್ಲೇಡ್ಸ್ಗೆ ಏನು ಅಂದರೆ ಇದು ಹಾರ್ಡ್ನಿಂಗ್ ಹಾರ್ಡ್ನಿಂಗ್ ಆಗಿರೋದಿಲ್ಲ. ನಾವು ಮಚ್ಚುಗಳನ್ನೆಲ್ಲ ತಟ್ಟುತ್ತೀವಿ ಗೊತ್ತಾ, ಆ ಥರ ಹಾರ್ಡ್ನಿಂಗ್ ಆಗಿರೋದಿಲ್ಲ. ಎಡ್ಜಸ್ ಟಿಪ್ಸು ಬೇಗ ಸವಿಯುತ್ತೆ. ಮತ್ತು ಇದು ಕರ್ವ್ ಬ್ಲೇಡ್ಸ್ ಇರೋದ್ರಿಂದ ನಿಮಗೆ ಈಸಿ ಟು ಕಟ್. ನಿಮ್ಗೆ ಇದರೊಳಗೆ ಎರಡು ದಿವಸ ಆಗೋ ಕೆಲಸ ಇದು ಒಂದು ದಿವಸ ಆಗುತ್ತೆ. ವ್ಯತ್ಯಾಸ ಇದಕ್ಕೆ ಇದಕ್ಕೆ ಒಂದು ಐನೂರು ರೂಪಾಯಿ ಇರ್ಬೋದು. ನೀವು ಒಂದು ದಿವಸಕ್ಕೆ ಒಂದು ಲೇಬರ್ ಸೇವ್ ಮಾಡ್ತೀರಿ ಅಂದರೆ ಇದು ಕಾಸ್ಟ್ ಬಂದ್ಬಿಡುತ್ತೆ, ಲೈಫು ಜಾಸ್ತಿ ಬರುತ್ತೆ.
ಇದು ನಿಮಗೆ ಲೈಫ್ ಜಾಸ್ತಿ ಬರುತ್ತೆ.
ಇದು ಒಂದು ಒಂದಡಿ ದಪ್ಪ ದಿಮ್ಮಿ ಮರ ತ್ರೀ ತೌಸಂಡ್ ಕಟ್ಟಿಂಗ್ಸ್ ಬಂದರೆ ಇದು ಒಂದು ಸಾವಿರ ಕಟ್ಟಿಂಗ್ ಬರುತ್ತೆ ಅಷ್ಟೇ ಕಾಸ್ಟ್ ಇದು. ನೆಕ್ಸ್ಟು ಇದು ಮ್ಯಾಚೆಟ್ಸ್ ಅಂತ. ಇದು ಇದು ಎರಡು ಥರ ಮ್ಯಾಚೆಟ್ ಇದೆ. ಒಂದು ಸ್ಟ್ರೇಟ್ ಎಡ್ಜ್ ಮ್ಯಾಚೆಟ್, ಇದು ನಾವು ಕೊಡ್ಲಿ ಹೇಗೆ ಯೂಸ್ ಮಾಡ್ತೀವಿ ಮರ ಕಟ್ಟಲಿಕ್ಕೆ, ಆ ಥರ ಯೂಸ್ ಮಾಡೋದು, ಮರ ಸವರಕ್ಕೆ ಇದಕ್ಕೆಲ್ಲ ಯೂಸ್ ಮಾಡೋದು. ಇದು ರಿವರ್ಸ್ ಎಡ್ಜ್ ಮ್ಯಾಚೆಟ್ ಅಂತ. ಈ ಕಡೆ ಶಾರ್ಪ್ ಇರುತ್ತೆ, ಈ ಕಡೆ ಗರ್ಗಸ ಅಲ್ಲ, ಇದು ರಿವರ್ಸ್ ಎಡ್ಜ್ ಅಂತ. ಏನಂದರೆ ಇವಾಗ ನೀವು ಕಾಂಗ್ರೆಸ್ ಗಿಡ, ಬಳ್ಳಿ, ಬೇಲಿ ಎಲ್ಲ ಹೊಡಿತೀರಲ್ಲ, ಅದು ನಿಮಗೆ ಇದ್ರೊಳಗಾದರೆ ಸುಮ್ಮನೆ ಹೊಡೆದಾಗ ಬೆಂಡಾಗುತ್ತೆ ಮತ್ತು ವಾಪಸ್ ಈ ಥರ ಬಂದ್ಬಿಡುತ್ತೆ.
ಹೇಳಿ, ಯಾವಾಗ ಹೇಳಿ.
ಇದ್ರೊಳಗಾದರೆ ಹರಿಯುತ್ತೆ, ಅದನ್ನು ಕಟ್ ಮಾಡ್ಕೊಳ್ಳುತ್ತೆ.
ಹರಿಯುತ್ತೆ.
ಇದೆಲ್ಲ ಕಾಫಿ ಎಸ್ಟೇಟು, ಸಕಲೇಶ್ಪುರ ಜಂಗಲ್ ಎಲ್ಲ ಕಡಿಲಿಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ. ಮಚ್ಚಲ್ಲಿ ಡಿಫ್ರೆಂಟ್ ವೆರೈಟಿ ಇದು. ಇದ್ರೊಳಗೂ ನಿಮಗೆ ಮಚ್ಚಲ್ಲಿ ಬಿಲ್ಲುಕ್ ಅಂತ ಬರುತ್ತೆ. ಇದೆಲ್ಲ ಇದು ಅಗೇನ್ ಮೇಡ್ ಇನ್ ತೈವಾನೆ.
ಸರ್, ಇದು ಸವಿ ಅಲ್ವಾ?
ಇದು ಸವ್ ಇದು ಬೇಗ ಸವಿಯಲ್ಲ. ಇದು S K F I carbon steel, high carbon ಸ್ಟೀಲಿಂದ ಮಾಡಿರ್ತಾರೆ.
ಹಾಂ ಹಾಂ
ಅಕಸ್ಮಾತ್ ಸವಿತು ಅಂದರು ನಿಮಗೆ ಇದು ಶಾರ್ಪ್ನಿಂಗ್ ಟೂಲ್ ಅಂತ ಬರುತ್ತೆ.
ಹಾಂ
ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ. ಮನೇಲಿ ಉಪಯೋಗಿಸೋ ತರಕಾರಿ ಕಟ್ ಮಾಡೋ ಚಾಕುವಿಂದ ಹಿಡಿದು ಮಚ್ಚು, ಕುಡ್ಲು, ನಾರ್ಮಲ್ ಮನೆ ಪೇಪರ್ ಸೀಸರ್ವರೆಗೂ ಶಾರ್ಪ್ ಮಾಡ್ಕೊಬೋದು ನಿಮ್.
ಇದ್ರ ಅಮೌಂಟ್ ಎಷ್ಟಾಗುತ್ತೆ ಸರ್?
ಇದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು.
ಇದು ಮಚ್ಚು ಸರ್?
ಇದು ಶಾರ್ಪ್ನರು.
ಮಚ್ ಮಚ್ ಬಂದು ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ, ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದೆ.
ಈ ಗ್ರೈಂಡರಲ್ಲೆಲ್ಲ ಮಾಡೋಕ್ಕಾಗಲ್ಲ ಸರ್ ಅದು?
ಕ್ವಾಲಿಟಿ ಮೇಲೆ, ಲೆಂತ್ ಮೇಲೆ. ಗ್ರೈಂಡಿಂಗಲ್ಲೂ ಮಾಡ್ಬೋದು. ಸೇಮ್ ಇದು ಕಾರ್ಬನ್ ಕಾರ್ಬನಂಡಮ್ದೇ ಇದು ಕಾರ್ಬ್ ಟಿಪ್ ಇರುತ್ತೆ.
ಹಾಂ, ಕಾರ್ಬನ್
ಒಂದು ಸೈಡು ಯಾವ ಕಡೆ ಸ್ಲೋಪ್ ಇದೆಯಲ್ಲ ಅದು ನೋಡಿಕೊಂಡು ಒಂದು ಸೈಡ್ ಮಾತ್ರ, ಹಿಂದೆ ಮುಂದೆ ಮಾಡಬಾರ್ದು ಯಾವಾಗಲೂ, ಬ್ಲೇಡ್ ಹಾಳಾಗುತ್ತೆ. ಒಂದು ಸೈಡು ಹೀಗೆ ಸ್ವೈಪ್ ಮಾಡಬೇಕು.
ಸ್ವೈಪ್ ಮಾಡ್ತಾ ಹೋದ್ರೆ ಶಾರ್ಪ್ ಆಗುತ್ತೆ.
ಸ್ವೈಪ್ ಮಾಡ್ತಾರೆ ಶಾರ್ಪ್ ಆಗುತ್ತೆ. ಸೊ ನಮ್ಮಲ್ಲಿ ಅದು ಬಿಟ್ಟರೆ ಇನ್ನು ಪೋಲ್ ಪ್ರೂನರ್ಸ್ ಅಂತ ಬರುತ್ತೆ ನಿಮಗೆ. ಪೋಲ್ ಪ್ರೂನರ್ಸ್ ಅಂತ ಹೇಳ್ತೀವಿ, ಇದು ಫ್ರೂಟ್ ಪಿಕ್ಕರ್ಸ್ ಅಂತ ಹೇಳ್ತೀವಿ. ಇದೇನಂದರೆ ಇದು ನಿಮಗೆ ಆರು ಅಡಿಯಿಂದ ಸ್ಟಾರ್ಟ್ ಆದರೆ ಮೂವತ್ತಡಿವರೆಗೂ ನಮ್ಮಲ್ಲಿ ಪೋಲ್ ಸಿಗುತ್ತೆ.
ಎಷ್ಟು ಫುಟ್ ಬರುತ್ತೆ ಸರ್ ಇದು?
Light weight aluminium. ಇವಾಗ ಇದು ಮೂವತ್ತಡಿ ಪೋಲು, ಎರಡು ಫಿಂಗರಲ್ಲಿ ಎತ್ತುತ್ತಾ ಇದ್ದೀನಿ, ಎರಡು ಬೆಳ್ಳಲ್ಲಿ ಎತ್ತುತ್ತಾ ಇದ್ದೀನಿ. ಇದಕ್ಕೆ ಮಲ್ಟಿ ಇದಕ್ಕೆ ಅಟ್ಯಾಚ್ಮೆಂಟ್ ಬರುತ್ತೆ.
ಇದಕ್ಕೆ ಲೋಟಿನೂ ಬರುತ್ತಾ ಸರ್ ಅದಕ್ಕೆ ಅಟ್ಯಾಚ್? ಹಾಂ ಹಾಂ
ಈ ಥರ ಸಾ ಬರುತ್ತೆ. ಇದು Taiwan, made in Taiwan saw, curve saws ಬರುತ್ತೆ. ಇದು ನಿಮಗೆ ಕಾಯಿ ಕೀಳ್ಲಿಕ್ಕೂ ಯೂಸ್ ಆಗುತ್ತೆ.
ಓಕೆ.
ಹುಕ್ಸು ಈ ಥರ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ, ಲಾಕ್ ಹಾಕಿ ಫಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇದ್ರೊಳಗೆ ನಿಮ್ಗೆ ಆರು ಅಡಿಯಿಂದ ಹಿಡಿದು ಮೂವತ್ತು ಅಡಿವರೆಗೂ ಬೇರೆ ಬೇರೆ ವೆರೈಟೀಸ್ ಬರುತ್ತೆ. ಇದಲ್ದಲೆ ಇದರೊಳಗೆ ಫ್ರೂಟ್ ಪಿಕ್ಕರ್, ಅಕಸ್ಮಾತ್ ನಿಮ್ಮದು ಮಾವಿನ ಹಣ್ಣಿದೆ, ಸಪೋಟ ಹಣ್ಣಿದೆ, ಹಣ್ಣು ಕೀಳ್ಬೇಕು ಮೇಲಿಂದ ಬ್ಯಾಸ್ಕೆಟ್ಸ್ ಫಿಟ್ ಮಾಡ್ಕೊಳ್ಬೋದು. ಮತ್ತು ನಿಮಗೆ ಸ್ಪ್ರೇಯರ್ ಏನಾದ್ರು ಅಟ್ಯಾಚ್ಮೆಂಟ್ ಮಾಡ್ಕೊಳ್ತೀನಿ, ಇದಕ್ಕೆ ಸ್ಪ್ರೇಯರ್ ಹುಕ್ ಹಾಕ್ಬಿಟ್ಟು ಸ್ಪ್ರೇ ಬೋರ್ಡ್ಗೆ ಅಡಿಕೆ ಮರಕ್ಕೆ ಸ್ಪ್ರೇ ಹೊಡಿಲಿಕ್ಕೂ ಯೂಸ್ ಮಾಡ್ಬೋದು.
ಎಷ್ಟು ಥರ ಅಟ್ಯಾಚ್ಮೆಂಟ್ ಹಾಕೋಬೋದು ಸರ್ ಇದು?
ಇದರೊಳಗೆ ಟೂ ಟು ತ್ರೀ ಅಟ್ಯಾಚ್ಮೆಂಟ್ಸ್ ಬರುತ್ತೆ, two to three attachments.
Price sir ಇದ್ರದ್ದು?
ಇದು ಬಂದು ನಿಮಗೆ ಸ್ಟಾರ್ಟಿಂಗ್ ರೇಂಜ್ ಬಂದು ತ್ರೀ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. It can go up to ten thousand ರುಪೀಸ್ವರೆಗೂ ಸಿಗುತ್ತೆ. ಬೇರೆ ಬೇರೆ ವೆರೈಟಿ ಬರುತ್ತೆ.
ತರ್ಟಿ ಫೀಟ್ ಇದಕ್ಕೆ price?
ಈ ತರ್ಟಿ ಫೀಟ್ ಬಂದು ನಿಮಗೆ ಎರಡು ಬರುತ್ತೆ. ಒಂದು ಒಂದು ಸ nine thousand five hundred rupees ಆಗುತ್ತೆ. ಇನ್ನೊಂದು ಟ್ವೆಂಟಿ ತರ್ಟಿ ಫೀಟ್ ಬರೋಲ್ಲ, ಅದು ಇಪ್ಪತ್ನಾಲ್ಕು ಅಡಿ ಬರುತ್ತೆ. ಅದು ಆರೂವರೆ ಸಾವಿರ ರೂಪಾಯಿ ಆಗುತ್ತೆ ವಿತ್ ಅಟ್ಯಾಚ್ಮೆಂಟ್, ವಿತ್ ಸಾ ಬರುತ್ತೆ. ನಮ್ಮಲ್ಲಿ ತುಂಬ ವೆರೈಟಿ ಇದೆ.
Thank you so much sir.
ಒಂದು ನಿಮಿಷ ಇಟ್ಕೊಳ್ಳಿ ನಾನು.
Thank you.